Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ಏನಿಲ್ಲ, ಸಿಂಪಲ್ ಆಗಿ ಇವತ್ತಿನ ಟ್ಯೂಷನ್ ಮಕ್ಕಳು, ವಚನ ಸ್ಪರ್ಧೆಗೆ ಸೇರ್ತಾ ಇರೋವಂಥ ಮಕ್ಕಳು ಹೇಗೆಲ್ಲ ಪ್ರಿಪೇರ್ ಆಗಿದ್ದಾರೆ, ಅವರ ಪ್ರಿಪ್ರೇಷನ್ ಹೇಗೆ ನಡೆದಿದೆ, ಹಾಗೆ ಅವರು ಯಾವ ರೀತಿಯಾಗಿ ವಚನಗಳನ್ನು ಹೇಳ್ತಾ ಇದ್ದಾರೆ ಅಂತ ಕೆಲವೊಂದು ಮಕ್ಕಳನ್ನ ನಾನಿಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಕೂಡ ನೋಡಿ ಹೇಗೆಲ್ಲ ಪ್ರಿಪೇರ್ ಆಗಿದ್ರು ಅಂತ ಹೇಳ್ಬಿಟ್ಟು. ಸೊ ಜಸ್ಟ್ ಅವ್ರನ್ನ ನಾವು ಯಾವ ಮಟ್ಟಿಗೆ ಪ್ರಿಪೇರ್ ಮಾಡಿದ್ದೀವಿ ಏನು ಅನ್ನೋದು ತೋರಿಸ್ತಾ ಇರೋದು ಅಷ್ಟೇ. ಸೊ ಮಕ್ಕಳು ಯಾವ ರೀತಿಯಾಗಿ ಹೇಳ್ತಾ ಇದ್ದಾರೆ ಅಂತ, ಈ ಟೈಮಲ್ಲಿ ಕನ್ನಡನೇ ಬಾಯಲ್ಲಿ ಬರ್ತಾ ಇಲ್ಲ, ಕನ್ನಡನೇ ಹೇಳ್ತಾ ಇಲ್ಲ ಅಂತ ಮಕ್ಕಳನ್ನ ಸ್ವಲ್ಪ ಈ ಥರದ್ದು ಸ್ಪರ್ಧೆಗಳಿಗೆ ಇಳಿಸುವಾಗ ತುಂಬಾ ಡಿಫಿಕಲ್ಟ್ ಅಂತಲೇ ಹೇಳ್ಬೋದು. ಆದರೂ ಕೂಡ ಹೇಗೋ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಎಲ್ಲ ಮಕ್ಕಳನ್ನು ಕೂಡ ಆದಷ್ಟು ಆದಷ್ಟು ಕನ್ನಡದಲ್ಲಿ ಮಕ್ಕಳನ್ನ ಅವ್ರನ್ನ ಪ್ರೋತ್ಸಾಹಿಸಬೇಕು ಅಂತಂದರೆ ಇಂಥ ಸ್ಪರ್ಧೆಗಳಿಗೆ ಅವ್ರನ್ನ ಇಳಿಸ್ಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ನಾನು ಇದನ್ನು ಮಾಡ್ತಾ ಇರೋದು. ಎಲ್ಲೋ ಒಂದು ಕಡೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಹಾಗೆ ಪಾರ್ಟಿಸಿಪೇಟ್ ಅನ್ನೋದೇ, ಪಾರ್ಟಿಸಿಪೇಷನ್ನೇ ತುಂಬ ಮುಖ್ಯ ಆಗಿರುತ್ತೆ. ಅದು ಪ್ರೈಸ್ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ. ನಮ್ಮ ಟೈಮಲ್ಲಂತೂ ನಮಗೆ ಅದನ್ನೇ ಹೇಳ್ತಾ ಇದ್ರು, ನೀವು ಭಾಗವಹಿಸೋದೇ ಒಂದು ಖುಷಿ ವಿಚಾರ, ಅದರಲ್ಲಿ ಗೆಲ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಅದೇನೇ ಒಂದು ಗ್ರೇಟ್ ಅಂತ ಹೇಳಬೇಕು ಅಂತ ಹೇಳ್ಬಿಟ್ಟು. ಸೊ ಅದೇ ರೀತಿ ನಾನು ಮಕ್ಕಳನ್ನ ಪ್ರಿಪೇರ್ ಮಾಡಿ ಮಕ್ಕಳಿಗೆ ಎಷ್ಟು ಸಾಧ್ಯವಾಗುತ್ತೋ ಯಾವ ರೀತಿನಲ್ಲಿ ಅವರನ್ನು ನಾವು ಮೋಟಿವ್ ಮಾಡ್ಬೋದು ಅಷ್ಟರ ಮಟ್ಟಿಗೆ ನಾನು ಮೋಟಿವ್ ಮಾಡಿಕೊಂಡು ಮಕ್ಕಳನ್ನ ಪ್ರಿಪೇರ್ ಮಾಡಿದ್ದೀನಿ. ಸೊ ಹೇಗೆಲ್ಲ ಪ್ರಿಪೇರ್ ಆಗಿದ್ದಾರೆ, ಹೇಗೆಲ್ಲ ಅವರು ಕೂಡ ಹೇಳ್ತಾ ಇದ್ದಾರೆ ಅಂತ ಜಸ್ಟ್ ಅವರ ಬಾಯಿಂದನೇ ಕೇಳಿ ನೋಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಾನು ಜಾಸ್ತಿ ಹೇಳೋದಕ್ಕೆ ಹೋಗೋದಿಲ್ಲ ಅದ್ರ ಬಗ್ಗೆ. ಸೊ ವಿಡಿಯೋನ ಅಲ್ಲಿಗೇ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ದಯವಿಟ್ಟು ದಯವಿಟ್ಟು ಮರಿಬೇಡಿ ಅಂತ ಕೇಳ್ಕೊಳ್ತೀನಿ. ಸೊ ನನ್ನ ಚಾನಲ್ನ ಆದಷ್ಟು ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಯೂಸ್ಫುಲ್ ಅಂತ ಅನಿಸಿದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಶೇರ್ ಮಾಡೋದ್ರಿಂದ ನಮಗೂ ಕೂಡ ತುಂಬಾ ಹೆಲ್ಪ್ ಮಾಡಿದಾಗತ್ತೆ. ಅದಕ್ಕೋಸ್ಕರ ದಯವಿಟ್ಟು ದಯವಿಟ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋನಲ್ಲಿ ಕೂಡ ನಾನು ಸಿಗ್ತೀನಿ. ಸೊ ಈಗ ಕಂಪ್ಲೀಟಾಗಿ ಮಕ್ಕಳು ಹೇಳ್ತಾ ಇರೋ ವಚನಗಳನ್ನು ಕೇಳಿ ಯಾವ ರೀತಿ ಹೇಳ್ತಾ ಇದ್ದಾರೆ ಅಂತ. ಬಟ್ ಇಲ್ಲಿ ಇವತ್ತು ಇಬ್ಬರದೇ ನಾನು ತೋರಿಸ್ತಾ ಇರೋದು. ನಮ್ಮ ಕಡೆಯಿಂದ ಪಾರ್ಟಿಸಿಪೇಟ್ ಮಾಡ್ತಾ ಇರೋದು ಕೇವಲ ಮೂರೇ ಮಕ್ಕಳು. ಒಂದು ಸ್ಕೂಲ್ ಕಡೆಯಿಂದ ಮೂರು ಮಕ್ಕಳು ಮಾತ್ರ ಪಾರ್ಟಿಸಿಪೇಟ್ ಮಾಡಬೇಕು. ಬಟ್ ನಮ್ಮ ಮಕ್ಕಳು, ನಮ್ಮದೇನು ಸ್ಕೂಲಲ್ಲ ಅಲ್ವಾ, ಅದಕ್ಕೋಸ್ಕರ ಸ್ಕೂಲಲ್ಲ, ಜಸ್ಟು ಬೇರೆ ಅವರು ಬೇರೆ ಸ್ಕೂಲ್ ಮಕ್ಕಳಂತಾನೆ ಒಂದೊಂದು ಸ್ಕೂಲಲ್ಲಿ ಒಂದೊಂದು ಮಕ್ಕಳು ಯಾರ್ಯಾರು ಟ್ಯೂಷನಿಗೆ ಬರ್ತಾರೋ, ಯಾವ ಮಕ್ಳಿಗೆ ಸಾಧ್ಯವಾಗುತ್ತೋ ಆ ಮಕ್ಕಳಿಗೆ ನಾನು ರೆಡಿ ಮಾಡಿದ್ದೀನಿ. ಆ ಸ್ಕೂಲವರೇ ಆ ಜವಾಬ್ದಾರಿಯನ್ನು ತೊಗೊಂಡು ಆ ಮಕ್ಕಳ ನೇಮ್ನ ಎಲ್ಲ ಅವರೇನೆ ಕೊಟ್ಟಿದ್ದಾರೆ, ಅವರೇ ನೋಡ್ಕೊಳ್ತಾರೆ ಉಳಿದಿರೋದೆಲ್ಲ. ಬಟ್ ಅವ್ರನ್ನ ರೆಡಿ ಮಾಡೋದಷ್ಟೇ ಜವಾಬ್ದಾರಿಯನ್ನು ನಾನು ತೊಗೊಂಡಿದ್ದೀನಿ. ಸೊ ಅದರಿಂದ ಎಲ್ಲೋ ಒಂದಿಷ್ಟು ಕ್ರೆಡಿಟು ನನಗೆ ಸಿಗುತ್ತೆ, ಆ ಖುಷಿ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ವಚನ ಸ್ಪರ್ಧೆನಲ್ಲಿ ಭಾಗವಹಿಸೋದು ಅಂದರೆ ತುಂಬಾ ಖುಷಿ ಇರ್ತಿತ್ತು ನನಗೆ, ಅದಕ್ಕೋಸ್ಕರ. ಸೊ ಅದಕ್ಕೋಸ್ಕರ ಈ ಮಕ್ಕಳನ್ನ ನಾನು ಈ ಮಕ್ಕಳ ಮುಖಾಂತರ ಆ ಖುಷಿನ ನನಗೆ ಸಿಗಬೇಕು ಅಂತ ನನ್ನ ಆಸೆ ಇತ್ತು. ಅದಕ್ಕೋಸ್ಕರ ಆ್ಯಕ್ಚುಲಿ ನಮ್ಮದು ಇನ್ಸ್ಟಿಟ್ಯೂಟ್ ಅಂತ ಅಂದರೂ ಕೂಡ ನಮ್ಮ ಕಡೆಯಿಂದ ಮೂರು ಮಕ್ಕಳನ್ನ ರೆಡಿ ಮಾಡಿಕೊಂಡು ನಮ್ಮದೇ ಓನಾಗಿ ಪ್ರೆಸೆಂಟ್ ಮಾಡಬೇಕು ಅಂತ ಇತ್ತು. ಬಟ್ ಆ ಚಾನ್ಸು ಸಿಗಲಿಲ್ಲ. ಅವ್ರ ಸ್ಕೂಲ್ ಮಕ್ಕಳೇ ಆದರೂ ಪರವಾಗಿಲ್ಲ, ಜಸ್ಟ್ ಒಂದು ನಮ್ಮದು ಒಂದು ಏನು ಹೇಳ್ತೀವಿ, ಸ್ವಲ್ಪನಾದರೂ ಅಲ್ಲಿ ನಮ್ಮ ಒಂದು ಇದು ಏನು ಹೇಳ್ತಾರೆ, ಹೇಳಕ್ಕೆ ಬರ್ತಾ ಇಲ್ಲ. ಸೊ ಹೋಗ್ಲಿ, ನಮ್ಮದು ಒಂದು ಸಣ್ಣ ಒಂದು ಇರಲಿ ಅಂತ ಹೇಳ್ಬಿಟ್ಟು, ನಮ್ಮ ಪ್ರೆಸೆನ್ಸ್ ಅಲ್ಲಿ ಇರಲಿ ಅಂತ ಹೇಳ್ಬಿಟ್ಟು, ಸೊ ಅದಕ್ಕೋಸ್ಕರ ಮಾಡಿರೋದು. ನೋಡಿ ಒಂದು ಸಾರಿ ನೀವು ಕೂಡ. ಲಾಸ್ಟು ನಾನು ಆ ಫೈನಲ್ ಡೇವರೆಗೂ ಕೂಡ ಎಷ್ಟೆಲ್ಲ ಆ ಮಕ್ಕಳನ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ ಏನು ಅದೆಲ್ಲ ನಿಮಗೆ ಹೇಳ್ತಾ ಹೋಗ್ತೀನಿ, ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀನಿ. ಹಾಗೆ ವಚನ ಸ್ಪರ್ಧೆ ದಿನ ಕೂಡ ಸಾಧ್ಯವಾದರೆ ಹೇಗೆಲ್ಲ ನಮ್ಮ ಮಕ್ಕಳದ್ದು ಸ್ಪರ್ಧೆ ನಡೀತು, ಬೇರೆ ಬೇರೆ ಮಕ್ಕಳದ್ದು ಕೂಡ ಸಾಧ್ಯವಾದರೆ ಅದನ್ನು ಕೂಡ ಶೇರ್ ಮಾಡ್ತಾ ಹೋಗ್ತೀನಿ ನಿಮಗೆಲ್ಲ. ಸೊ ಆದಷ್ಟು ಅಲ್ಲಿವರೆಗೂ ಕೂಡ ಸಪೋರ್ಟ್ ಮಾಡಿ, ಕಾಯ್ತಾ ಇರ್ತೀರಿ ಅಂತ ಅಂದ್ಕೊಳ್ತೀನಿ. ಆದಷ್ಟು ಪ್ರತಿಯೊಂದು ಮಗುವಿಂದು ಕೂಡ ಬೇರೆ ಬೇರೆ ವಿಡಿಯೋ ಮಾಡಿ ಒಂದೊಂದೇ ಸಿಂಗಲ್ ಆಗಿ ವಿಡಿಯೋನ ನಾನು ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಎಲ್ಲ ಮಕ್ಕಳದು ಒಂದೇ ಕಡೆ ಆಗದಿದ್ದರೂ ಪರವಾಗಿಲ್ಲ, ಅಟ್ಲೀಸ್ಟ್ ಬೇರೆ ಬೇರೆ ಆದರೂ ಕೂಡ ನಾನು ಶೇರ್ ಮಾಡ್ಕೊಳ್ತೀನಿ ನಿಮಗೆ, ಬೇರೆ ಮಕ್ಕಳದು ನಮ್ಮ ಮಕ್ಕಳದು ಎಲ್ಲದು ಕೂಡ. ಸೊ ಇಷ್ಟು ಮಾತ್ರ ನನ್ನ ಕಡೆಯಿಂದ ಪ್ರಯತ್ನ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಮತ್ತೆ ಸಿಗ್ತೀನಿ ನಿಮಗೆ. Thanks for watching. ಈಗಲೇ thanks for watching ಹೇಳ್ತೀನಿ ಅಂತಿಲ್ಲ, ಇಲ್ಲಿಗೆ ಸ್ಟಾಪ್ ಮಾಡಬೇಡಿ, ಇನ್ನು ಮುಂದೆ ವಿಡಿಯೋ ಇದೆ, ಕಂಪ್ಲೀಟಾಗಿ ವಿಡಿಯೋ ಕೂಡ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಆ ಮಕ್ಕಳಿಗೆ ಪ್ರೋತ್ಸಾಹಿಸೋದಕ್ಕೋಸ್ಕರನಾದರೂ ಜಸ್ಟ್ ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ಲೈಕ್ ಮಾಡ್ತೀರಲ್ವಾ?
ಬಾ ಹೀಗೆ ಬಾ ಹೋಗಿ ಬಾ ಎನ್ನದಲೇ ಆಗಲೇ ಕರೆದು ಕೊಡುವನ ಧರ್ಮ ಹೊನ್ನಾಗದು ಬಿಡುವುದು ಸರ್ವಜ್ಞ.
ಬಿಡುವುದು ಅಲ್ಲ, ಬಿಡೋದು.
ಬಿಡದು ಸರ್ವಜ್ಞ. ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡುವ ಅಗ್ನಿಯೊಂದೇ ಇರುತ್ತಿರಲು ಕುಲಗೋತ್ರ ನಡುವೆ ಎತ್ತಣದು ಸರ್ವಜ್ಞ. ಕೋಪವೆಂಬುದು ತಾನು ಪಾಪದ ನೆಲಗಟ್ಟು, ಆಪತ್ತು ಸುಖವು ಸರಿಯೊಂದು ಕೋಪವೇ ಪಾಪವೆಲ್ಲಿಹುದು ಸರ್ವಜ್ಞ. ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರು, ಬಿದ್ದಿರಲು ಬಂದು ನೋಡದ ತಾಯಿಯು, ಇವು ಮೂರು ಶುದ್ಧ ವೈರಿಗಳು ಸರ್ವಜ್ಞ. ಅನ್ನ ದೇವರ ಮುಂದೆ ಇನ್ನೂ ದೇವರು ಉಂಟೆ, ಅನ್ನವಿರುವ ತನಕ ಪ್ರಾಣವು ಜಗದೊಳಗನ್ನವೇ ದೈವ ಸರ್ವಜ್ಞ. ಕಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟತನ ಬೇಡ ಮುಂದಕ್ಕೆ ಕಟ್ಟುವುದು ಬುತ್ತಿ ಸರ್ವಜ್ಞ. ಕಣ್ಣು ನಾಲಿಗೆ ಮನವು ತನ್ನದೆಂದೆನ್ನಬೇಡ, ಅನ್ಯರನ್ನು ಕೊಂದರೆನ್ನಬೇಡ, ಇವು ಮೂರು ತನ್ನನ್ನು ಕೊಲ್ಲುವುದು ಸರ್ವಜ್ಞ. ಒಲೆಯಿಲ್ಲ ಹರಿದಂಗೆ, ಬಲವಿಲ್ಲ ಬಡವಂಗೆ, ತೊಲೆಕಂಬವಿಲ್ಲ ಗಗನಕ್ಕೆ, ಯೋಗಿಗೆ ಕುಲವೆಂಬುದಿಲ್ಲ ಸರ್ವಜ್ಞ. ಜಾತಿ ಹೀನನ ಮನೆಯ ಜ್ಯೋತಿ ತಾ ಹೀನವೇ, ಜಾತಿ ವಿಜಾತಿ ಎನ್ನಬೇಡ, ಜಾತ ದೇವನುಲಿದಾತನೇ ಜಾತ ಸರ್ವಜ್ಞ.
ಸತ್ಯಕ್ಕೆ ಸರಿಯಿಲ್ಲ, ಚಿತ್ತಕ್ಕೆ ಸ್ಥಿರವಿಲ್ಲ, ಹಸ್ತದಿಂದಧಿಕ ಇತರಿಲ್ಲ, ಪರದೈವ ನಿತ್ಯ ನಿಂತಿಲ್ಲ ಸರ್ವಜ್ಞ. ಸರ್ವಜ್ಞ ಎಂಬುವನು ಗರ್ವದಿಂದಾದವನೇ, ಸರ್ವರೊಳಗೊಂದೊಂದು ನುಡಿಗಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ. ಅನ್ನವನ್ನು ಇಕ್ಕುವುದು ನನ್ನಿಯನ್ನು ನುಡಿಯುವುದು ತನ್ನಂತೆ ಪರರ ಬಗೆದೊಡೆಗೆ ಕೈಲಾಸ ಭಿನ್ನಾಣವಕ್ಕು ಸರ್ವಜ್ಞ. ನಡೆಯದೆ ಕರೆಯದೆ ಬರುವವನ, ಬರಿಗಾಲಲ್ಲಿ ನಡೆವವನ ಕರೆದು ಕೆರದಲ್ಲಿ ಒಡೆಯಂದ ಸರ್ವಜ್ಞ. ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು, ಮೇಟಿಯಂ ರಾಟಿ ನಡುವೆ ದೇಶದಾಟವೇ ಕೆಡಗು ಸರ್ವಜ್ಞ. ಕೊಟ್ಟು ಹುಟ್ಟಲಿಲ್ಲ, ಮುಟ್ಟಿ ಪೂಜಿಸಲಿಲ್ಲ, ಸಿಟ್ಟಿನಲ್ಲಿ ಶಿವನ ಬೈದರೆ ಶಿವ ತಾನು ರೊಟ್ಟಿ ಕೊಡುವನೇ ಸರ್ವಜ್ಞ. ಸಾಲುವನು ಕೊಂಬಾಗ ಆಲೋಗರುಂಡಂತೆ, ಸಾಲಿಗರು ಕೊಂಬು ಎಳೆವಾಗ ಕಿಬ್ಬದಿಯ ಕೀಲು ಮುರಿದಂತೆ ಸರ್ವಜ್ಞ.
ಈಗ ಬಾ ಹೋಗಿ ಬಾ ಎನ್ನದಲೇ ಆಗಲಿ ಕರೆದು ಕೊಡುವ ತನ್ನ ನಾಲ್ಕು ವಿಧಗಳದು ಸರ್ವಜ್ಞ.
ಜೋರಾಗಿ ಹೇಳು.
ಕೋಪ ಎಂಬುದು ತಾನು ಪಾಪದ ನೆಲೆಗಟ್ಟು, ಆಪತ್ತು ಸುಖವು ಸರಿ ಸರಿಯೆಂದು
ಪೋಪಗೆ.
ಪೋಪಗೆ ಪಾಪವೆಲ್ಲಿಹುದು ಸರ್ವಜ್ಞ. ವಿದ್ಯೆ ಕಲಿಸಲ ತಂದೆ ಬುದ್ಧಿ ಹೇಳದ ಗುರು, ಬಿದ್ದಿರಲು ಬಂದು ನೋಡಲ ತಾಯಿ, ಇವು ಮೂರು ಶುದ್ಧ ವೈರಿಗಳು ಸರ್ವಜ್ಞ. ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತನಬೇಡ ಮುಂದಕ್ಕೆ ಕಟ್ಟಿದ್ದು ಬುತ್ತಿ ಸರ್ವಜ್ಞ. ನಡೆದು ಒಂದೇ ಭೂಮಿ, ಕುಡಿದು ಒಂದೇ ನೀರು ಸರ್ವಜ್ಞ. ಒಂಟಿಗಳು ಕುಲಗೋತ್ರ ನಡುವೆ ನಡುವೆ
ಎತ್ತಣದು.
ಎತ್ತನದು ಸರ್ವಜ್ಞ.
ಸತ್ತಕ್ಕೆ.
ಸತ್ಯಕ್ಕೆ ಸರಿಯಿಲ್ಲ, ಚಿತ್ತಕ್ಕೆ ಸ್ಥಿರವಿಲ್ಲ, ಅಷ್ಟದಿಂದಿಕ
ಹಸ್ತದಿಂದಧಿಕ.
ಅಷ್ಟದಿಂದಧಿಕ
ಇತರಿಲ್ಲ.
ಇತರಿಲ್ಲ.
ಪರದೈವ.
ಪರದೈವ
ನಿತ್ಯ ನಿಂದಿಲ್ಲ.
ನಿತ್ಯ ನಿಂದಿಲ್ಲ ಸರ್ವಜ್ಞ. ಅನ್ನವನ್ನು ಇಕ್ಕುವುದು ನನ್ನಿಯನ್ನು ನುಡಿಯುವುದು ತನ್ನಂತೆ ಪರರ ಬಗೆದೊಡೆ ಕೈಲಾಸ ಭಿನ್ನಾಣವಕ್ಕು ಸರ್ವಜ್ಞ. ಜಾತಿಹೀನನ ಮನೆಯ ಜ್ಯೋತಿ ತಾಯಿನವೇ, ಜಾತಿ ವಿಜಾತಿ ಅನ್ನಬೇಡ, ದೇವದುಳಿದಾಟನೆ ಜಾತಿ ಸರ್ವಜ್ಞ.
ಕರೆ
ಕರೆಯೋದು ಅದೇ ಹೇಳಕತ್ತೇನೆ.
ಕರೆಲ್ಲ ಹರಿದಂಗೆ
ಕರೆಯದೇ ಬರುವವನ.
ಕರೆದೇ ಬರುವವನ, ಬರೆಗಾಲದಲ್ಲಿ ನಡೆಯುವವನ.
ಕರೆದು.
ಕರೆದು.
ಕೆರದಲ್ಲಿ.
ಕೆರದಲ್ಲಿ.
ಹೊಡೆಯಂದ.
ಒಡೆಯಂದ ಸರ್ವಜ್ಞ.
ಒಲೆ ಇಲ್ಲ ಹರಿದಂಗೆ.
ಹೊಳೆಯಿಲ್ಲ ಹರಿದಂಗೆ, ಬಲವಿಲ್ಲ ಬಡವಂಗೆ.
ಬಲವಿಲ್ಲ ಬಡವಂಗೆ. ನೆಕ್ಸ್ಟ್.
ಒಲೆ ಕಂಬವಿಲ್ಲ.
ಒಲೆ ಕಂಬವಿಲ್ಲ.
ಗಗನಕ್ಕೆ.
ಗಗನಕ್ಕೆ.
ಯೋಗಿಗೆ.
ಯೋಗಿಗೆ ಕುಲವೆಂಬುದಿಲ್ಲ ಸರ್ವಜ್ಞ. ಅನ್ನವನ್ನು ಇಕ್ಕುವುದು, ನನ್ನಿಯನ್ನು ನುಡಿಯುವುದು, ತನ್ನಂತೆ ಪರರರ ಬಗೆದೊಡೆ ಕೈಲಾಸ ಬಿನ್ನವಕ್ಕು ಸರ್ವಜ್ಞ.
ಈ ಮಕ್ಕಳ ಪ್ರಯತ್ನಕ್ಕೋಸ್ಕರ ನಿಮ್ಮ ಒಂದು ಪ್ರೋತ್ಸಾಹ ನೀಡಿ, ದಯವಿಟ್ಟು ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಲೈಕ್ ಮಾಡ್ತೀರಲ್ವಾ? ಮರಿಬೇಡಿ, ಈಗಲೇ ಮಾಡಿ ಇನ್ನೊಂದು ಸಾರಿ.